ಒಂದ್ ಕಡೆ ಸಂತೋಷ ಆಗುತ್ತೆ. ಈ ಪಿಕ್ಚರ್ ರಿಲೀಸ್ ಆಗೋ ದಿವಸ ಒಂದ್ ದಿವಸ ಇತ್ತಲ್ಲ, ಆ ದಿವ್ಸಕ್ಕೆ ಹಿಂದೆ ಹೋಗ್ಬಾರ್ದ ನಾವು. ಅಪ್ಪಾಜಿ ಇರ್ತಿದ್ರು, ಅಮ್ಮ ಇರ್ತಿದ್ರು, ಅಪ್ಪು ಇರ್ತಿದ್ರು. ಆ ದಿನಕ್ಕೆ ಹಿಂದಕ್ಕೆ ಹೋಗ್ಬೇಕು ಅನಿಸ್ತಾ ಇದೆ. ಆದ್ರೆ ಎರಡು ವರ್ಷ ಇಪ್ಪತ್ತು ವರ್ಷ ಆದ್ರೂ ಜನ ಆ ಸಿನಿಮಾದ ಒಂದು ಡೈಲಾಗ್ ಮರ್ತಿಲ್ಲ, ಒಂದು ಲಿರಿಕ್ಸ್ ಮರ್ತಿಲ್ಲ, ಎಲ್ಲ ಮಾತಾಡ್ತಿದ್ರು, ಹಾಡ್ತಿದ್ರು. ಒಂಥರ ಅಪ್ಪುನ ಸಂಭ್ರಮಿಸ್ತೀವಿ ಇವತ್ತು. ಜನಗಳ ಜೊತೆ ಸೇರ್ಕೊಂಡು ಅಪ್ಪನ ಸಂಭ್ರಮಿಸ್ತೀವಿ, ಸಂಭ್ರಮ ಸಂಭ್ರಮಿಸ್ತೀವಿ. ಅವರಿಲ್ಲ, ಕಷ್ಟ ಆಗುತ್ತೆ ತುಂಬಾ. ಪಿಕ್ಚರ್ ನೋಡಿದಾಗ ಅಯ್ಯೋ ಬಂದ್ಬಿಡ್ತಾನ ಬಂದ್ಬಿಡ್ತಾನ ಅಂತ ಅನಿಸ್ತಾ ಇದೆ. ಅವನಿಗೆ ಈ ಸಿನಿಮಾಯಿಂದ ನೀವು ಅವನಿಗೆ ಪವರ್ ಸ್ಟಾರ್ ಅಂತ ಬಿರುದು ಕೊಟ್ರಿ, ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಅಪ್ಪು ಈ ಸಿನಿಮಾ ಮುಖಾಂತರ ನಮ್ಮ ಜೊತೆ ಇದ್ದಾರೆ. ಈ ಥರನೇ ಅವ್ರು ಇನ್ನೂ ಇಪ್ಪ ಒಂದು ಪಿಕ್ಚರ್ಗಳೆಲ್ಲ ಹಿಂಗೆ ರಿಲೀಸ್ ಮಾಡಿ ಮಾಡಿ ನೋಡ್ತಾ ಇರೋಣ, ಒಳ್ಳೇದಾಗುತ್ತೆ.
ಅಪ್ಪು ಸಿನಿಮಾ ನೋಡ್ತಾ ಆಡಿಯನ್ಸ್ ಎರಡೂವರೆ ಗಂಟೆ ಎಂಜಾಯ್ ಮಾಡಿದ್ರು. ಅದಾದ ಬಳಿಕ ಒಂದು ಹಾಡು ಬರುತ್ತೆ, ರಾಜಕುಮಾರ ಸಾಂಗ್ ಅದು. ಅವಾಗ ಇಡೀ ಎಲ್ರೂ ಕಣ್ಣೀರ್ ಹಾಕ್ತಾರೆ.
ಸೈಲೆಂಟ್ ಆಗ್ಬಿಟ್ರು. ಅಷ್ಟರವರೆಗೂ ಏನ್ ಕಿರ್ಚ್ಕೊಂಬಂದ್ರು, ಆ ಸಾಂಗ್ ಬರ್ತಿದ್ದಂಗೆ ಎಲ್ಲ ಸೈಲೆಂಟ್ ಆಗ್ಬಿಟ್ರು. ಅವನದು ಒಂಥರ ಅದು ನಾಡು ಗೀತೆ ತರ ಆಗ್ಬಿಡುತ್ತೆ, ಅದು ಮನ್ಸಲ್ಲಿ ಹಂಗೆ ಉಳ್ಕೊಂಡ್ಬಿಡುತ್ತೆ ಅದು.
ಎಲ್ಲ ಒಂದ್ ಕಡೆ ಆ ಸತ್ಯನ ಜೀರ್ಣಿಸ್ಕೊಳಕ್ ಆಗೋದಿಲ್ಲ ಇನ್ನುವರೆಗೂ ಯಾರಿಗೂ.
ಇಲ್ಲಮ್ಮ, ನೋಡಿ ನೀವು ಮಾತಾಡ್ತೀರ, ನಿಮ್ ಕಣ್ಣಲ್ಲೇ ನೀರಿದೆ, ಅದು ಹಂಗೇನೆ, ಅದು ಕಷ್ಟ ಅದು. ನೋಡಿ ಜೋಪಾನವಾಗಿ ನೋಡ್ಕೊಂಡು ಹೋಗಿ, ಎಲ್ಲ ಗದ್ದಲ ಮಾಡ್ಕೋಬೇಡಿ, ನಿಮ್ಗೆಲ್ಲ ಕ್ಲೀನಾಗಿ ಮನೆಗೆ ಸೇರ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ.
ಸರ್, ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್?
ನಿಮ್ಮ ಪ್ರೀತಿ ವಿಶ್ವಾಸ ಮುಂದೆ ನಮ್ದೇನು ಇಲ್ಲ. ನಿಮ್ಮ ಪಾದಗಳಿಗೆ ನನ್ನ ನಮಸ್ಕಾರ.
I think Appu power ಪ್ರದರ್ಶನ ಮಾಡುತ್ತೆ. ಒಂದು ಖುಷಿ, ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ಮೂರು ಜಾಸ್ತಿ ಆಯ್ತು. ಆ, ಮತ್ತೆ ಇದೇ ಥಿಯೇಟರ್ ಅಲ್ಲಿ, ಪಕ್ಕ ಥಿಯೇಟರ್ ಅಲ್ಲಿ ನೋಡಿದೆ. ಆಗ ಎಲ್ಲರೂ ಅಪ್ಪು ಅವ್ರ ಜೊತೆನೆ ನೋಡಿದ್ವಿ ಚಿತ್ರ. ಸೊ ಅದ್ ನೆನಪು ಮತ್ತೆ ಬಂದು ಥಿಯೇಟರ್ ಅಲ್ಲಿ ಇನ್ನೊಂದು ಫುಲ್ ಹಾಡು, ಪ್ರತಿಯೊಂದು ಲೈನ್ ಜನ ಹಾಡ್ತಾ ಇದ್ದಾರೆ ಅದೊಂಥರ ಆ, ತುಂಬಾ ಖುಷಿ ಆಯ್ತು. ಆಮೇಲೆ ಅಪ್ಪು ಅವ್ರನ್ನ ಪ್ರೀತಿ ಮಾಡೋ ಜನ ಆ ಲವ್ ಎದ್ದು ಕಾಣುತ್ತೆ. ನನ್ನ ಲೆಕ್ಕದಲ್ಲಿ ಒರಿಜಿನಲ್ ರಿಲೀಸಿಗಿಂತ ಈ ರಿಲೀಸು ಇನ್ನ ಒಂದು ಎರಡು ಮೂರು ಪಾರ್ಟ್ ಪಟ್ಟು ಜಾಸ್ತಿ ಅಂತ ಅನ್ಸುತ್ತೆ. I think really ಒಂದು ಥಿಯೇಟರ್ ಅಲ್ಲಿ ನೋಡೋದನ್ನ ಅನುಭವ ಇದು. I think Appu ಅವ್ರನ್ನ ತುಂಬಾ ಮಿಸ್ ಮಾಡ್ತಾರೆ.
ಸರ್, ಕಾಡುವಂತ ನಗುವಂತದ್ದು ಅಂತ ಅಪ್ಪವ್ರದ್ದು ನಮ್ಮ ನಗು ನೋಡೋಣ ಒಂದ್ಸರಿ ಬಂದು ಒಂದೊಂದು ಕಾಡ್ತಾ ಇರುತ್ತೆ. ಇದು ಸತ್ಯ ಇದಾಗಿದೆಯಾ ಅಂತ ನಿಮ್ಗೆ ಹೇಗೆ ಅನಿಸ್ತದೆ ಸಿನಿಮಾದಲ್ಲಿ ಥಿಯೇಟರ್ ನೋಡಿ?
ಆ, ಅಪ್ಪು ಅವ್ರು ಇನ್ನ ಇದ್ದಾರೆ, ನಮ್ ಜೊತೆ ಇದ್ದಾರೆ. ಈಗ ನೋಡಿ ಅವ್ರನ್ನ ಅವ್ರನ್ನ ಮತ್ತೆ ಮಾತಾಡ್ದಂಗಿತ್ತು. ಆ, ಯಾವತ್ತು ಅಪ್ಪು ಜೀವಂತವಾಗಿರ್ತಾರೆ, ಯಾಕಂದ್ರೆ ಆ ಸಿನಿಮಾ ಒಂದು ಮಾಧ್ಯಮ, ನಮ್ ಜೊತೆ ಜೀವಂತವಾಗಿರ್ತಾರೆ. ಇನ್ನ ಹಳೆ ಅಪ್ಪು ನಮ್ಮ ಮನ್ಸಲ್ಲಿ ಯಾವತ್ತೂ ಇರ್ತಾರೆ.
ನೋಡಿ ಸರ್, ಅವಾಗ ಮ್ಯೂಸಿಕ್ ಹೆಂಗಿತ್ತು ಕ್ರೇಜು, ಈಗ್ಲೂ ಅಷ್ಟೇ ಇದೆ. ಅದ್ರ ಬಗ್ಗೆ ನೀವು ಸಿನಿಮಾ ಪಾರ್ಟ್ ಆಗಿರೋದ್ರಿಂದ ನಿಮ್ಗೆ ಏನ್ ಫೀಲ್ ಆಗುತ್ತೆ?
ಅಲ್ಲ, ಯಾಕಂದ್ರೆ ಒಂದ್ ಚಿತ್ರ ಮಾಡುವಾಗ ನಾವಷ್ಟು ಒಂದ್ ಎರಡು ತಿಂಗಳು ಕೆಲಸ ಮಾಡಿ ಅಲ್ಲಿಗೆ ಮುಗಿದು ನೆಕ್ಸ್ಟ್ ಪ್ರಾಜೆಕ್ಟ್ ಹೋಗ್ತೀವಿ. ಬಟ್ ಇಷ್ಟು ವರ್ಷ ಆದ್ರೂ ಜನ ಅದನ್ನ ಅದೇ ಹೇಳ್ದಲ್ಲ, ಫುಲ್ ಲೈನ್ ಬೈ ಲೈನ್ ಹಾಡಿ ಅದನ್ನ ಎಂಜಾಯ್ ಮಾಡುವಾಗ ಒಂದು ಕೃತಜ್ಞತಾ ಭಾವ ಬರುತ್ತೆ ಒಂಥರ ಅ- ಅನ್ಕೊಳಕ್. ಇದು ನಾವು ನಾವೇನೋ ಒಂದು ಒಂದು ಪ್ರಾಜೆಕ್ಟ್ ಒಂದು ಟೂ ತ್ರೀ ಮಂತ್ಸ್ ಇಟ್ಕೋತೀವಿ, ಅಲ್ಲಿಗೆ ಮುಗಿದು ನೆಕ್ಸ್ಟ್ ಪ್ರಾಜೆಕ್ಟ್ ಹೋಗ್ತಾ ಇರ್ತೀವಿ. ಅದನ್ನ ಇಷ್ಟು ಎಂಜಾಯ್ ಮಾಡೋದು ನೋಡಿ ನಿಜವಾಗಿ ಆಕ್ಚುಲಿ ನಾನು ಆಕ್ಚುಲಿ ನನಗೆ ಅವಕಾಶ ಕೊಟ್ಟ ಪೂರ್ಣಿಮಾ ಎಂಟರ್ಪ್ರೈಸಸ್ thank thanks ಹೇಳ್ಬೇಕು. ಯಾಕಂದ್ರೆ ಇಷ್ಟ ಹೀಗೆ ಆಗತ್ತೆ ನಾನು ನಿಜವಾಗಿ ಅನ್ಕೊಂಡೇ ಇಲ್ಲ. ಈ ವರ್ಷನೂ ತುಂಬಾ ಈ ತರ ರೀ ರಿಲೀಸ್ ಬರ್ತಾ ಇತ್ತು. ಹೊಸ ಪಿಕ್ಚರ್ಗಿಂತ ಜಾಸ್ತಿ ಕ್ರೇಜ್ ಅಲ್ಲಿ ಜನ ನೋಡ್ತಾ ಇದ್ದಾರೆ. ಅದು ಒಂಥರ ನಿಜವಾಗಿ ಹೇಳ್ತಿ, ಆ ಕೆಲಸ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅನ್ಸುತ್ತೆ.
ನಿಮ್ದೇ ಆಲ್ಬಮ್ ಅಲ್ಲಿ ನಿಮ್ಗೆ ಯಾವ್ದು ಹಿಟ್ಟು, ಯಾವ್ದು ಇಷ್ಟ ತುಂಬಾ?
ಎಲ್ಲ ಎಲ್ಲ ನಾವು ಪ್ರೀತಿಯಿಂದ ಮಾಡಿದ್ದು. ಒಂದೊಂದು ಒಂದೊಂದಕ್ಕೊಂದು ನೆನಪಿದೆ ಈ ಚಿತ್ರ. ಯಾಕಂದ್ರೆ ಕಂಪೋಸ್ ಮಾಡುವಾಗ ಅಣ್ಣವ್ರಿದ್ದ ಜೊತೆಗೆ ಅವರೇ ಎಲ್ಲ ಸಾಂಗ್ ಓಕೆ ಮಾಡಿದ್ದು, ಅಣ್ಣವ್ರು ಮಾಡಿದ್ದು.
ಅಪ್ಪು ಸರ್
ಸೊ ಅರ್ಧ ಅಣ್ಣವ್ರು ವರ್ಧಣ್ಣ, ಸೊ ಅವ್ರ ನಾನು
ಅಪ್ಪು ಸರ್ ಯಾವ್ದು ಫೇವ್ರೇಟ್ ಆಗಿತ್ತು ಈ ಆಲ್ಬಮ್?
ತಾಲಿಬಾನ್ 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 ಅವ್ರಿಗಿಷ್ಟ, ತಾಲಿಬಾನ್ ಅವ್ರಿಗಿಷ್ಟ. ಆಮೇಲೆ ಅವರೇ ಹಾಡಿದ್ದ ಆ ಸಾಂಗ್ನ. ಎರಡು ಅಣ್ಣವ್ರು ಹಾಡಿದ್ದಾರೆ. ಆ ಅಪ್ಪು ಅವ್ರಿಗೆ ಜಾಸ್ತಿ ತಾಲಿಬಾನ್, ಅಪ್ಪು ಜಾಲಿಗೆ these are ಸ್ವಲ್ಪ ಹೆಬ್ಬಿಟ್. ಆ ಟೈಮಲ್ಲಿ ನ್ಯೂ ಏಜ್ ಮ್ಯೂಸಿಕ್ ಇತ್ತು. ಸೊ ಅವ್ರು ಇದನ್ನು ಇಷ್ಟಪಟ್ಟಿದ್ರು.